ದೇಶದ ದೈತ್ಯ ಕೋಣಗಳು ಒಂದೇ ಕಡೆ ಸಂಗಮ. 20 ಕ್ವಿಂಟಾಲ್ ತೂಕದ ಕೋಣಗಳ ಸುಂದರ ದೃಶ್ಯ. ತೆಲಂಗಾಣದ ಸದರ್ ಸಮ್ಮೇಳನದಲ್ಲಿ ಅತ್ಯಂತ ಪ್ರತಿಷ್ಠಿತ ಮುರ್ರಾ ತಳಿಯ ಕೋಣಗಳನ್ನ ಹರಿಯಾಣದಿಂದ ಕರೆತಂದಿದ್ರು. ಅದರಲ್ಲಿ ರಾಷ್ಟ್ರಮಟ್ಟದ ಪ್ರದರ್ಶನಗಳಲ್ಲಿ ಪ್ರಶಸ್ತಿಗಳನ್ನ ಗೆದ್ದಿರುವ ಪ್ರಮುಖ ಕೋಣಗಳಲ್ಲಿ ರೋಲೆಕ್ಸ್, ಕೊಹಿನೂರ್, ಘೋಲೂಟು, ಬಾದ್ಶಾ ಮತ್ತು ಬಜರಂಗಿ ಭಾಗಿಯಾಗಿದ್ವು. ಸುಮಾರು 12 ಅಡಿ ಉದ್ದ ಮತ್ತು ಸುಮಾರು 20 ಕ್ವಿಂಟಾಲ್ ತೂಕ ಹೊಂದಿವೆ. ಈ ಕೋಣಗಳನ್ನ ನೋಡುವುದೇ ಒಂದು ಅದ್ಭುತ. ಕೋಣಗಳ ಬೃಹತ್ ಗಾತ್ರ ಮತ್ತು ಶಕ್ತಿಯು ಸದರ್ ಸಮ್ಮೇಳನದ ಸಾಂಪ್ರದಾಯಿಕ ಆಚರಣೆಯ ಹೆಮ್ಮೆ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಪ್ರದರ್ಶನಗಳ ಸಮಯದಲ್ಲಿ ಕೋಣಗಳ ಆರೈಕೆಗಾಗಿ ಹಣ್ಣುಗಳು, ಕಬ್ಬು, ಒಣ ಹಣ್ಣುಗಳು ಮತ್ತು ನಿತ್ಯ 20 ಲೀಟರ್ ಹಾಲು ಅವುಗಳ ಆಹಾರದಲ್ಲಿ ಸೇರಿರುತ್ತೆ. ಇದು ಅವುಗಳ ಶಕ್ತಿ ಮತ್ತು ಸಾಮರ್ಥ್ಯ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಅವುಗಳಿಗೆ ನಿತ್ಯ ಎಣ್ಣೆಯಿಂದ ಮಸಾಜ್ ಮಾಡಲಾಗುತ್ತೆ. ಪ್ರತಿಯೊಂದು ಕೋಣವನ್ನು ದಿನವೂ 5 ಕಿಲೋಮೀಟರ್ ನಡೆಸಲಾಗುತ್ತೆ. ಇದೆಲ್ಲವೂ ಅವುಗಳ ದೈಹಿಕ ಸಾಮರ್ಥ್ಯ ಮತ್ತು ಅವುಗಳ ಚರ್ಮವನ್ನ ಹೊಳೆಯುವಂತೆ ಮಾಡುತ್ತೆ. ಪ್ರಾಣಿ ಪ್ರಿಯರಿಗೆ ಹಾಗೂ ಕ್ರೀಡಾ ಪ್ರೇಮಿಗಳ ಕಣ್ಣಿಗೆ ಹಬ್ಬವನ್ನುಂಟು ಮಾಡಿತ್ತು. ಎಷ್ಟೇ ಆಧುನಿಕತೆ ಬೆಳೆದ್ರೂ ಇಂದಿಗೂ ಸಾಂಪ್ರದಾಯಿಕ ಆಚರಣೆಗೆ ಒತ್ತು ಕೊಡುತ್ತಿರುವ ಸಂಗತಿ ಮೆಚ್ಚುವಂತದ್ದು.
ಹಾಯ್, ನಮಸ್ಕಾರ ಎಲ್ರಿಗೂ. Welcome to Myra Unlimited Fashion. ಈ ದೀಪಾವಳಿ ಏನದ ನಿಮ್ಮ ಮೈರಾದಾಗ ಹೊಸ ಕಲೆಕ್ಷನ್ಸ್ಗಳೊಂದಿಗೆ ಏನೈತಿ ನಾವು ಒಂದು ಆಫರ್ ಕೂಡ ಕೊಡ್ಲಿಕ್ಕತ್ತೀವಿ. ಟ್ರೆಂಡಿಂಗ್ ಲುಕ್ ಅಲ್ಲಿರುವಂತಹ ಬಾಯ್ ಸೆಟ್ಸ್ ಅನ್ನು ಕೊಡ್ಲಿಕ್ಕತ್ತೀವಿ. ಅದು 999 ಇಂದ ಸ್ಟಾರ್ಟ್ ಆಗ್ತದ. ಅದರಲ್ಲಿ ಈ ತರ ಸೂಟು ಬರ್ತದ, ಡಿಸೈನರ್ ಸೂಟ್ ಬರ್ತದ. ಈ ಹಬ್ಬವನ್ನ ಸಾಂಪ್ರದಾಯಿಕ ಉಡುಗೊರೆಗಳೊಂದಿಗೆ ಆಚರಿಸ್ಲಿಕ್ಕೋಸ್ಕರ ನಮ್ಮಲ್ಲಿ ಸಾಕಷ್ಟು ವೆರೈಟಿ ಕೂಡ ಇದೆ.
ಶರಾರ, ಸಲ್ವಾರ್ ಕಮೀಸ್, ಲೆಹಂಗಾ, ಕ್ರಾಪ್ ಟಾಪ್ ಸೇರಿದಂತೆ ಈ ತರಹದ ಹೆಣ್ಣು ಮಕ್ಕಳ ಅಂದ ಚಂದದ ಬಟ್ಟೆಗಳ ಬೃಹತ್ ಸಂಗ್ರಹವೇ ಇಲ್ಲಿದೆ.
ಅದೇ ರೀತಿ ಮೆನ್ ಸೆಕ್ಷನ್ ನಾಗ ನಾವು 699 ಇಂದ ನಮ್ಮ ಪ್ರಾಡಕ್ಟ್ ಸ್ಟಾರ್ಟ್ ಮಾಡೀವಿ ಸತಿ. ಸೊ 1999 ನಾಗ ಒಂದು ಚಲೋ ಬ್ರ್ಯಾಂಡ್ ಶರ್ಟು ಮತ್ತೆ ಪ್ಯಾಂಟ್ ಕೊಡ್ಲಿಕತ್ತೀವಿ.
Spykar, Being Women, Blackberry, Arrow ಬ್ರ್ಯಾಂಡ್ಗಳ ಮೇಲೆ ಡಫಲ್ ಬ್ಯಾಗ್, ಟ್ರಾಲಿ ಬ್ಯಾಗ್ ಹಾಗೂ ಸ್ಪೀಕರ್ ಸೇರಿದಂತೆ 10 ಹಲವಾರು ಗಿಫ್ಟ್ ನೀಡಲಾಗುತ್ತೆ.
ಈ ದೀಪಾವಳಿಯ ಪ್ರತಿ ಖರೀದಿದಾರರಿಗೆ ಸಾಕಷ್ಟು ಆಫರ್ಗಳ ಜೊತೆಗೆ ಫಿಕ್ಸ್ ಗಿಫ್ಟ್ ಮತ್ತೆ ಲಕ್ಕಿ ಡ್ರಾ ಮೂಲಕ ಸಾಕಷ್ಟು ಬಹುಮಾನಗಳನ್ನು ಗೆಲ್ಲುವಂತ ಅವಕಾಶ. ಈ ದೀಪಾವಳಿಯನ್ನ ನಿಮ್ಮ ಕುಟುಂಬದ ಸಮೇತ ಮೈರಾದೊಂದಿಗೆ ಆಚರಿಸಿ. ನಮಸ್ಕಾರ.
ಸ್ಥಳ: ಲಕ್ಕಂ ಕಾಂಪ್ಲೆಕ್ಸ್, ತಹಶೀಲ್ದಾರ್ ಕಚೇರಿ ಎದುರು, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.